ಸಂಸ್ಥೆಗಳಲ್ಲಿ ಓದಿದಂಥ ಅಲ್ಯೂಮ್ನೈ, ಹಳೆ ವಿದ್ಯಾರ್ಥಿಗಳೇನಿದ್ದಾರೆ, ಅವರು ಕೂಡ ದೇಶ ವಿದೇಶದಲ್ಲಿ ದೊಡ್ಡ ದೊಡ್ಡ ಕಂಪ್ನಿಗಳಲ್ಲಿ ಸಿ ಇ ಒಗಳಾಗಿದ್ದಾರೆ. ಅವ್ರು ಕೂಡ ಸಾಕಷ್ಟು ಇಂಟ್ರೆಸ್ಟ್ ತೋರಿಸಿದ್ದಾರೆ. ನೆಕ್ಸ್ಟ್ ಅವರನ್ನು ಕೂಡ ಒಂದು ಮೀಟಿಂಗ್ ಮಾಡ್ಕೊಂಡ್ಬಿಟ್ಟು ಇಲ್ಲಿ ಒಂದು ಸಭೆಯಲ್ಲಿ ಅವರ ಐಡಿಯಾಸ್ನ, ಆಮೇಲೆ ಅವ್ರು ಕೂಡ ಅವ್ರ ಪೇರೆಂಟ್ ಕಂಪ್ನಿ ಇನ್ವೆಸ್ಟರ್ಸ್ನಲ್ಲಿ ಮಾತಾಡಿಕೊಂಡು ದಾವಣಗೆರೆಯಲ್ಲಿರುವಂಥ ಪೊಟೆನ್ಷಿಯಲ್ ಅವ್ರು ಕೂಡ ಎಕ್ಸ್ಪ್ಲೋರ್ ಮಾಡ್ತಾರೆ. ಈಗಾಗಲೇ K S R T C complex ಮತ್ತು ಸ್ಮಾರ್ಟ್ ಸಿಟಿ ಬಿಲ್ಡಿಂಗ್ನಲ್ಲಿ ಇನ್ಫ್ರಾಸ್ಟ್ರಕ್ಚರ್ ರೆಡಿ ಇದೆ. ಸೊ ಅಲ್ಲಿ ಕಂಪ್ನೀಸಿಗೆ ಏನು ರಿಕ್ವೈರ್ಮೆಂಟ್ ಇದೆ, ಅವರ ಒಂದು ಹೈ ಸ್ಪೀಡ್ ನೆಟ್ವರ್ಕ್ ಇರ್ಬೋದು ಅಥವಾ infrastructure in terms of tables and other things, ಅದನ್ನು ಕೂಡ ಕೆ ಡಿ ಎಮ್ನವರು ಮತ್ತು ಎಸ್ ಟಿ ಪಿ ಐನವರು ಅದು ಕೂಡ ಪ್ರೊವೈಡ್ ಮಾಡ್ತೀವಿ ಅಂದಿದ್ದಾರೆ. ಸೊ ಸದ್ಯದಲ್ಲಿ ಇಪ್ಪತ್ತರಿಂದ ಇಪ್ಪತ್ತೈದು ಕಂಪ್ನಿಗಳು ಇವತ್ತು ಬಂದು ಆಫ್ಲೈನ್ ಜೊತೆಗೆ ಮೀಟಿಂಗ್ ಮಾಡಿದ್ದೀವಿ. ಈಗ ಹೇಳ್ದಂಗೆ ಸಂಜೀವ್ ಅವರು, ನೀವೆಲ್ಲರೂ ದಾವಣಗೆರೆ ಬಗ್ಗೆ ನಾವೇನು ಜರ್ಮನ್ ಮಾದರಿಯ ಸರ್ಕಲ್ಸ್ ಅಂತ ಹೇಳ್ತೀವಿ, ಮತ್ತು ಇರುವಂತಹ ಇನ್ಫ್ರಾಸ್ಟ್ರಕ್ಚರ್ನ ಧೂಳು ಮುಕ್ತ ನಗರ ಇರ್ಬೋದು, ಮತ್ತು ಇಡೀ ಕರ್ನಾಟಕದಲ್ಲಿ ನಂಬರ್ ಒನ್ ಇದೆ ಸಿಟಿ ಕ್ಲೆನ್ಲಿನೆಸ್ನಲ್ಲಿ, ಅದೇ ರೀತಿ ನ್ಯಾಷನಲ್ ರ್ಯಾಂಕಿಂಗ್ ಕೂಡ ಇದೆ. ಸೊ ಈ ರೀತಿಯ ದಾವಣಗೆರೆಯಲ್ಲಿರುವಂತಹ ಪೊಟೆನ್ಷಿಯಲ್ನ ಎಲ್ಲ ರೀತಿಯಲ್ಲಿ ನೀವು ಕೂಡ ಅದನ್ನು ಹೈಲೈಟ್ ಮಾಡಿದರೆ ಇನ್ನು ಹೂಡಿಕೆದಾರರು ಅದರಿಂದ ಇನ್ಫ್ಲುಯೆನ್ಸ್ ಆಗಿ ಅದನ್ನು ಹೈಲೈಟ್ ಮಾಡಿದರೆ the positiveness and companies ಕೂಡ ಒಲವು ತೋರಿಸ್ತಾರೆ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ.